ಕಳ್ಳತನ ಮಾಡೋಕ್ಕಂತಾನೆ ಸಂಬಳ ಕೊಡ್ತಾ ಇದ್ದ ಇಲ್ಲೊಬ್ಬ ಚೋರ್ಗುರು. ತಿಂಗಳಿಗೆ 20,000 ಸಂಬಳವನ್ನ ತೆಗೆದುಕೊಂಡು ಶಿಷ್ಯ ಕೈಚಳಕವನ್ನ ತೋರ್ತಾ ಇದ್ದ. ಕದ್ದ ವಸ್ತು ಗುರುವಿಗೆ ಕೊಟ್ಟು ತಿಂಗಳ ಸಂಬಳವನ್ನ ಪಡೆಯೋ ಕಳ್ಳ ಈತ. ತುಮಕೂರು ಜಿಲ್ಲೆಯಲ್ಲಿ ಅಪರೂಪದ ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿದೆ. ಖತರ್ನಾಕ್ ಕಳ್ಳನ ಸಹಿತ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ರಾಘವೇಂದ್ರನಿಗೆ ಕಳ್ಳತನ ಕೆಲಸಕ್ಕೆ, ಈ ಕೆಲಸವನ್ನ ಮಾಡೋಕೆ ಹಣವನ್ನ ವೆಂಕಟೇಶ್ ಕೊಡ್ತಾ ಇದ್ದ. ಚೋರ್ ಗುರು ಚಾಂಡಾಳ ಶಿಷ್ಯ. ಕೊರಟಗೆರೆ ತಾಲೂಕಿನಲ್ಲಿ ಬೋರ್ವೆಲ್ ಕೇಬಲ್ಗಳ ಕಳವಿನಿಂದ ಹೈರಾಣಾಗಿದ್ದರು ಗ್ರಾಮಸ್ಥರು. ಬೆಂಗಳೂರು ಮೂಲದ ರಾಘವೇಂದ್ರ ಎಂಬಾತ ವೆಂಕಟೇಶ್ನನ್ನ ಕೆಲಸಕ್ಕೆ ಇಟ್ಕೊಂಡಿದ್ದ. ಈತನಿಗೆ ತಿಂಗಳಿಗೆ 20,000 ರೂಪಾಯಿ ಸಂಬಳ ಕೊಡ್ತಾ ಇದ್ದ. ಈತ ಕಳ್ಳತನವನ್ನ ಮಾಡ್ತಾ ಇದ್ದ, ಕೈ ಚಳಕವನ್ನ ತೋರ್ತಾ ಇದ್ದ, ತಾನು ಕದ್ಕೊಂಡು ಹೋದ ವಸ್ತುವನ್ನ ತನ್ನ ಗುರುವಿಗೆ ಕೊಡ್ತಾ ಇದ್ದ. ಐನಾತಿ ಕಳ್ಳನ ಹೆಸರು ವೆಂಕಟೇಶ್. ಸಾಕಷ್ಟು ಸಮಯದಿಂದ ಕೊರಟಗೆರೆಯಲ್ಲಿ ನಿರಂತರವಾಗಿ ಬೋರ್ವೆಲ್ ಕೇಬಲ್ಗಳ ಕಳ್ಳತನ ಆಗ್ತಾ ಇತ್ತು. ಈ ಬಗ್ಗೆ ಅಲ್ಲಿನ ಗ್ರಾಮಸ್ಥರು, ರೈತರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿತ್ತು. ವಡ್ಡಗೆರೆ ಬಳಿ ಖತರ್ನಾಕ್ ಕಳ್ಳ ಕೈ ಚಳಕವನ್ನ ತೋರಿಸಿದ್ದಾನೆ. ಈ ಕೈ ಚಳಕವನ್ನ ತೋರಿಸ್ತಾ ಇರುವಂತದ್ದು ವೆಂಕಟೇಶ್ ಕಳ್ಳತನ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಕೃತ್ಯಕ್ಕೆ ಬಳಸಿದ್ದಂತಹ ಕಾರಿನ ಚಲನವಲನಗಳ ಬಗ್ಗೆ ಪೊಲೀಸರು ಗಮನ ಹರಿಸಿದ್ರು. ಹೀಗಾಗಿ ಕಳ್ಳರನ್ನ ಪತ್ತೆ ಮಾಡೋಕೆ ಸಾಧ್ಯ ಆಗಿದೆ. ಇನ್ ಟಾಟಾ ಇಂಡಿಕಾ ಕಾರ್ನಲ್ಲಿ ಬಂದು ಕಳ್ಳತನವನ್ನ ಮಾಡ್ತಾ ಇದ್ರು ವೆಂಕಟೇಶ್. ರಾಘವೇಂದ್ರ ಕದ್ದ ಮಾಲನ್ನ ವಿನೇಶ್ ಈತನಿಗೆ ಮಾರಾಟ ಮಾಡ್ತಾ ಇದ್ರು. ವಿನೇಶ್ ಇದನ್ನ ಖರೀದಿ ಮಾಡ್ತಾ ಇದ್ದ ಎನ್ನುವಂತ ಮಾಹಿತಿ ಕೂಡ ಪೊಲೀಸರ ತನಿಖೆ ವೇಳೆಯಲ್ಲಿ ಗೊತ್ತಾಗಿದೆ. ಚೋರ್ ಗುರು ಚಾಂಡಾಳ ಶಿಷ್ಯ. 20,000 ಸಂಬಳ ಕೊಡ್ತಾ ಇದ್ದ. ಡೈಲಿ ನೈಟ್ ಹೋಗಿ ಕಳ್ಳತನ ಮಾಡೋದೇ ಈತನ ಕೆಲಸ. ನೋಡಬೇಕು, ಸ್ಯಾಲ್ರಿ ಕೊಟ್ಟು ಒಬ್ಬ ಕಳ್ಳನನ್ನ ಇಟ್ಕೊಳ್ತಾನೆ ಅಂತ ಹೇಳಿದ್ರೆ ಎಂತ ಖತರ್ನಾಕ್ ಮೆಂಟಾಲಿಟಿ, ಮೈಂಡನ್ನ, ಆಲೋಚನೆಯನ್ನ ಆತ ಯೂಸ್ ಮಾಡಿದ್ದ. ಸದ್ಯ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ ಇದೇ ಪ್ರಕರಣ ಸಂಬಂಧ. ಕಳ್ಳತನ ಮಾಡೋಕಂತಾನೆ ಸಂಬಳವನ್ನ ಕೊಡ್ತಾ ಇದ್ದ ಚೋರ್ಗುರು. ನಾನು ಆಗ್ಲಿಂದ ಹೇಳ್ತಾ ಇದ್ದೆ, ಇದು ಚೋರ್ಗುರು ಚಾಂಡಾಳ ಶಿಷ್ಯನ ಕಥೆ ಅಂತ ಹೇಳಿ. 20,000 ಸಂಬಳ ತಗೊಂಡು ಊರೆಲ್ಲ ಕಳ್ಳತನ ಮಾಡ್ಕೊಂಡು ಬರ್ತಾ ಇದ್ದ. ಕದ್ದ ಮಾಲನ್ನ ತನ್ನ ಯಜಮಾನ ಒಡೆಯನಿಗೆ ಕೊಡ್ತಾ ಇದ್ದ. ಆತ ವಿನೇಶ್ ಎನ್ನುವನಿಗೆ ಮಾರಾಟ ಮಾಡ್ತಾ ಇದ್ದ. ಹಾಗೇನೆ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ಕಳ್ಳರನ್ನ ಪೊಲೀಸರು ಬಂಧಿಸಿದ್ದಾರೆ. ಕಳ್ಳರ ವಿವರವನ್ನ ನೋಡ್ತಾ ಹೋಗೋದಾದ್ರೆ, ಈ ಕೊರಟಗೆರೆ ವ್ಯಾಪ್ತಿಯಲ್ಲಿ, ತುಮಕೂರು ಭಾಗದ ಕೊರಟಗೆರೆ ವ್ಯಾಪ್ತಿಯಲ್ಲಿ ಈ ಖತರ್ನಾಕ್ ಕಳ್ಳರು ಕೈಚಳಕವನ್ನು ತೋರ್ತಾ ಇದ್ರು. ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ಕೊರಟಗೆರೆಯ ಪೊಲೀಸರು, ತುಮಕೂರು ಜಿಲ್ಲೆಯ ಕೊರಟಗೆರೆ ಪೊಲೀಸರು ಕಳ್ಳರನ್ನ ಬಂಧಿಸಿದ್ದಾರೆ.
ಹಾಗೆಯೇ ಕೋರ್ಟ್ಗೆ ಹಾಜರು ಕೂಡ ಪಡಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಈ ಬೋರ್ವೆಲ್ ಕೇಬಲ್ ಕಳ್ಳತನದಿಂದ ರೈತರ ಹೈರಾಣ ಆಗಿದ್ರು, ಸಾರ್ವಜನಿಕರ ಹೈರಾಣ ಆಗಿದ್ರು. ಎಷ್ಟಂತ ಕೇಬಲ್ ತಂದು ಹಾಕೋದು, ತಂದು ಹಾಕ್ತಾ ಇದ್ದಂಗೆ ಕಳ್ಳತನ ಆಗ್ತಾ ಇತ್ತು. ಕೊರಟಗೆರೆ ಭಾಗದ ಹಾಗೆಯೇ ತುಮಕೂರು ಭಾಗದ ಸಾಕಷ್ಟು ಕಡೆಗಳಲ್ಲಿ ನಿರಂತರವಾಗಿ ಇವರು ಕೇಬಲನ್ನು ಕಳ್ಳತನ ಮಾಡ್ತಾ ಇದ್ರು. ಇಂಡಿಕಾ ಕಾರ್ನಲ್ಲಿ ಬರ್ತಾರೆ, ಯಾರಿಗೂ ಗೊತ್ತಾಗದಂತೆ ಕೇಬಲ್ ಕದ್ದು ಎಸ್ಕೇಪ್ ಆಗ್ತಾರೆ. ಈ ವೆಂಕಟೇಶ ಕದ್ದು ಕೇಬಲ್ನ ತನ್ನ ಒಡೆಯನಿಗೆ ಕೊಡ್ತಾ ಇದ್ದ, ರಾಘವೇಂದ್ರನಿಗೆ ಕೊಡ್ತಾ ಇದ್ದ. ಸದ್ಯ ರಾಘವೇಂದ್ರನು ಲಾಕ್ ಆಗಿದ್ದಾನೆ, ವೆಂಕಟೇಶು ಲಾಕ್ ಆಗಿದ್ದಾನೆ. ಈ ಮಾಲನ್ನ ಖರೀದಿ ಮಾಡ್ತಾ ಇದ್ದಂಥ ವಿನೇಶ್ ಕೂಡ ಲಾಕ್ ಆಗಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲ ನೀವು ಈ ರೀತಿಯಾಗಿ ಕೈ ಚಳಕವನ್ನ ತೋರಿದ್ದೀರಿ ಎನ್ನುವಂಥದ್ದಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಪೊಲೀಸರು. ರಾತ್ರಿ ವೇಳೆ ಬರೋದು, ಇಂಡಿಕಾ ಕಾರ್ನಲ್ಲಿ ಕಳ್ಳತನ ಮಾಡೋದು. ತುಮಕೂರು ಜಿಲ್ಲೆಯಲ್ಲಿ ನಡೆದಿರುವಂಥ ಅಪರೂಪದ ಕಳ್ಳತನ ಪ್ರಕರಣ. ಖತರ್ನಾಕ್ ಕಳ್ಳನ ಸಹಿತ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. 20,000 ಸಂಬಳ, 20,000 ಸಂಬಳ ಸಿಕ್ತಿತ್ತು ಕಳ್ಳನಿಗೆ. ಇಂಥ ಅಪರೂಪದ ಪ್ರಕರಣವನ್ನ ನೀವು ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಳ್ಳ ಕದ್ದಿದ್ದೆಲ್ಲ ಅವನಿಗೆ, ಅವನ ಗ್ಯಾಂಗಿಗೆ ಎನ್ನುವಂಥದ್ದಾಗಿ ಹಂಚಿಕೆ ಆಗ್ತಾ ಇತ್ತು. ಆದರೆ ಇಲ್ಲಿ ಈತ 20,000 ಮಂತ್ಲಿ ಮಂತ್ಲಿ 20,000 ಸಂಬಳವನ್ನು ತಗೊಳ್ತಾ ಇದ್ದ ಒಬ್ಬ ಕಳ್ಳ. ಕಳ್ಳನಿಗೆ 20,000 ರೂಪಾಯಿ ಸಂಬಳ, ಗಮನಿಸಬೇಕಾಗತ್ತೆ. ಕಳ್ಳನಿಗೆ 20,000 ರೂಪಾಯಿ ಸಂಬಳ. ಹಾಗೆಯೇ ಸಂಬಳವನ್ನ ಕೊಡ್ತಾ ಇದ್ದಿದ್ದು ರಾಘವೇಂದ್ರ. ಈ ಕಳ್ಳನ ಮಾಲೀಕ ಯಾರು, ಈ ಕಳ್ಳನಿಗೆ ಸಂಬಳ ಕೊಡ್ತಾ ಇದ್ದಿದ್ದು ಯಾರು ಅಂತ ಹೇಳಿದ್ರೆ ರಾಘವೇಂದ್ರ. ಕಳ್ಳನಾಗಿ ಕೆಲಸ ಮಾಡ್ತಾ ಇದ್ದದ್ದು 20,000ಕ್ಕೆ ವೆಂಕಟೇಶ್. ಕೊರಟಗೆರೆ ತಾಲೂಕಿನಲ್ಲಿ ಬೋರ್ವೆಲ್ ಕೇಬಲ್ಗಳ ಕಳ್ಳತನ ನಿರಂತರವಾಗಿ ಆಗ್ತಾ ಇತ್ತು. ರೈತರಿಗೂ ಕೂಡ ಸಾಕಷ್ಟು ಸಂಕಷ್ಟ ಎದುರಾಗಿತ್ತು. ನಿರಂತರವಾಗಿ ಕಳ್ಳತನ ಆಗ್ತಾ ಇರೋದ್ರಿಂದ ಅವರು ಕೂಡ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಸದ್ಯ ಕಳ್ಳರ ಕೈ ಚಳಕ ಯಾವ ರೀತಿ ಇತ್ತು ಪೊಲೀಸರಿಗೆ ಗೊತ್ತಾಗಿದೆ. ಇಂಡಿಕಾ ಕಾರ್ನಲ್ಲಿ, ಇದೇ ಇಂಡಿಕಾ ಕಾರ್ನಲ್ಲಿ ಬಂದು ಕಳ್ಳತನವನ್ನು ಮಾಡ್ತಾ ಇದ್ರು. ಸಿಸಿಟಿವಿಯಲ್ಲಿ ದಾಖಲಾಗಿತ್ತು ಇವರ ಚಲನವಲನ ಕೈ ಚಳಕ. ಪೊಲೀಸರು ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ಇವರನ್ನ ಕೆಡಾಕೆ ಕೆಡವಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.